ಕ್ಯಾಂಟ್ರೀನಾ ಕ್ಯಾಂಟ್ರೀನ್ ಕ್ಯಾಂಟ್ರೀನ್. ಐಸಾ ಐಸಾ ಹಾಯ್. ಹಲೋ ಹಾಯ್ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಜಾಪುರ್ ಕನ್ನಡಿಗ. ಇವತ್ತು ನನ್ನ ಹೊಸ ವಿಡಿಯೋ ಎಲ್ರಿಗೂ ನಿಮ್ಗೆ ಸ್ವಾಗತ. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ Kerala ರಾಜ್ಯದ Alleppey ಅನ್ನೋ ಒಂದು ಊರಲ್ಲಿದ್ದೀನಿ. Alleppey ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಬೋಟ್ ಹೌಸ್ ಎಲ್ಲ ಇರ್ತಾರಲ್ಲ, ಆ ಅಲ್ಲಪ್ಪಿನಲ್ಲಿ ಇದ್ದೀನಿ ಇವತ್ತು. ಇಲ್ಲಿ ಅಲ್ಲಪ್ಪಿನಲ್ಲಿ ಒಂದು ಅಲ್ಲಪ್ಪುಜ ಶ್ರೀ ಕೃಷ್ಣ ಟೆಂಪಲ್ ಅಂತ ಇದೆ. ಆ ಟೆಂಪಲ್ ಇವತ್ತು ನಾನು ಬಂದಿದ್ದೀನಿ. ಬನ್ನಿ, ನಾವು ಕನ್ನಡಿಗರಾಗಿ ಅದು Kerala ದ ಒಂದು ಅಲ್ಲಪ್ಪಿಯನ್ನು ಎಕ್ಸ್ಪ್ಲೋರ್ ಮಾಡೋಣ ಪೂರ್ತಿ ಇವತ್ತು. ಇದು ಫುಲ್ ಡೇ ಇವತ್ತು Alleppey ಒಳಗೆ ಅವು ಏನೇನು ಪ್ಲೇಸ್ ಎಲ್ಲ ನಿಮ್ಗೆ ತೋರಿಸ್ತೀನಿ, ಎಲ್ಲರೂ ನೋಡೋಣ ಬನ್ನಿ. ನನ್ನ ವಿಡಿಯೋಸ್ ಪೂರ್ತಿ ನೋಡಿ, ಲೈಕ್ ಸಬ್ಸ್ಕ್ರೈಬ್ ಶೇರ್ ಎಲ್ಲ ಮಾಡಿ ಆಯಿತಾ. ಸೊ
गलीज के अलग लोग तो ही नीचे अलग अलग।
ಬಾಯ್.
टक्कर छोड़ रहे टक्कर उतना पड़ी छे मजा आता।
ಹಾಂ, ದೇವಸ್ಥಾನದ ಅದು ಒಳಗಡೆ ಬಂದಿದ್ದೀವಿ. ಇದೇ ದೇವಸ್ಥಾನ. ಇವಾಗ ಒಳಗೆ ದೇವ್ರ ದರ್ಶನ ಮಾಡ್ಕೊ ಅಂದರೆ ಅದು ಎಂಟು ಗಂಟೆ ಅನ್ನೋಷ್ಟಿಗೆ ಅದು ಕ್ಲೋಸ್ ಆಗುತ್ತಂತೆ. ನಾವು ಒಳಗಡೆ ದರ್ಶನ ಮಾಡ್ಕೊಂಬಂದು ನಿಮಗೂ ಆದ್ರೆ ತೋರಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ, ಸೊ ಅಲ್ಲಿ ಒಳಗೆ ಏನು ತೋರ್ಸೋಕ್ಕಾಗಲಿಲ್ಲ. ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೆ. ಒಂದು ಐದುನೂರು ರೂಪಾಯಿ ಇದು ಫೈನ್ ಕೂಡ ಹಾಕಿದ್ದೀವಿ, ಇವಾಗ ಹಾಕಿದ್ದಾರೆ ನಮಗೆ, ಪೇ ಮಾಡಿದ್ದೀವಿ. ಸೊ ಅಲ್ಲಪ್ಪುಜ ಕೃಷ್ಣ ಟೆಂಪಲ್, ನೀವು ಅಲ್ಲಪ್ಪಿಗೆ ಬಂದರೆ ಈ ಟೆಂಪಲ್ ನೋಡಿ, ಸ್ವಲ್ಪ ಪೀಸ್ ಆಗಿದೆ, ಚೆನ್ನಾಗಿದೆ. ಜಾಸ್ತಿ ಟೈಮ್ ಇದು ಓಪನ್ ಇರಂಗಿಲ್ಲ. ಇವಾಗ ನೆಕ್ಸ್ಟ್ ಪ್ಲೇಸಾಗಿ ಹೋಗೋಣ ಬನ್ನಿ. ಹಲೋ ಹಾಯ್ ನಮಸ್ಕಾರ. ಇವಾಗ ತಾನೇ ನಾವು ಅದು Alleppey ಬೋಟಿಂಗ್ಗೆ ಬಂದಿದ್ದೀವಿ. ತುಂಬಾ ರಶ್ ಇದೆ ರೋಡು. ನಮ್ಮ ಸ್ವಾಮಿಗಳೆಲ್ಲ ಇವಾಗ ಬೋಟ್ ಹತ್ತಿದೀವಿ ಎಲ್ಲರೂ ಇವಾಗ ಅಲ್ಲಪ್ಪಿನಲ್ಲಿ. ಅಲ್ಲಪ್ಪಿನಲ್ಲಿ ಇದು ಬೋಟಿಂಗ್ ಇದು ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಎಲ್ಲರೂ ಇವಾಗ ಹತ್ತಿದ್ವಿ, ಬೋಟ್ ಹತ್ತಿದ್ವಿ. ಜೋಶ್ ಹೇಗಿದೆ? ಜೋಶ್
ಸೂಪರ್.
ಇವಾಗ ತಾನೇ ಅದು ನಮ್ಮ ಬೋಟ್ ಸ್ಟಾರ್ಟ್ ಆಗಿದೆ. ಇವಾಗ ಎಲ್ಲರೂ ಹೋಗ್ತಿದೀವಿ. ಅಲ್ಲಪ್ಪಿನಲ್ಲಿ ಬೋಟಿಂಗ್ ಅಂದ್ರೆ Alleppey, Alleppey ಅಂದ್ರೆ ಬೋಟಿಂಗ್ ಆಗಿದೆ. ಅಲ್ಲಪ್ಪಿನಲ್ಲಿ ಇವತ್ತು ನಾವು ತುಂಬಾ ಹ್ಯಾಪಿ ಆಗಿದ್ದೀವಿ. ನೋಡೋಣ, ನಿಮ್ಗೆಲ್ಲ ಪೂರ್ತಿ ತೋರಿಸ್ತೀನಿ. ಆ ಅಲ್ಲಪ್ಪಿನಲ್ಲಿ ಬೋಟ್ ಇಂದನೇ ಜೀವನ ಮಾಡ್ತಿದ್ದಾರೆ ತುಂಬಾ ಜನ. ಆ ಬೋಟಲ್ಲಿ ಅದು ಟ್ರಾನ್ಸ್ಪೋರ್ಟೇಷನ್, ಬೋಟಲ್ಲಿ ಎಲ್ಲ ಮಾರೋದೆಲ್ಲ ಮಾಡ್ತಾರೆ. ಎಲ್ಲ ತೋರಿಸ್ತೀನಿ ನಿಮಗೆ. ಪೂರ್ತಿ ವಿಡಿಯೋ ನೋಡಿ, ಬಟ್ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ ವಿಡಿಯೋ. ಇಲ್ಲಿ ಅದ್ ಮುಂದೆ ಒಂದು ಅದು ಕಾಣಿಸ್ತಿದೆ ನೋಡಿ, ಆ ಬೋಟ್ ಅದು ಪ್ಯಾಸೆಂಜರ್ ಬೋಟ್ ಅದು.
ರಾಜ್ಯ ಆಳ್ಬೇಕು ಅಂತ ತಾಕತ್ತಿದ್ರೆ.
ಇದರಲ್ಲಿ ಡೈಲಿ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಜನ ಟ್ರಾನ್ಸ್ಪೋರ್ಟೇಷನ್. ಹಾಯ್, ಒಂದ್ ಜಾಗದಿಂದ ಅದು ಇನ್ನೊಂದ್ ಜಾಗದಿಂದ ಟ್ರಾನ್ಸ್ಪೋರ್ಟೇಷನ್ ಮಾಡಕ್ಕೆ Kerala ಸರ್ಕಾರ ಅವರಿಗೆ ಬೋಟಿಂದ ವ್ಯವಸ್ಥೆ ಮಾಡಿದೆ ನೋಡಿ. ಆ ಚೆನ್ನಾಗಿದೆ. ನಕ್ಕಲ್ಲೇ ಒಂಥರ ಒಂದು ಸಖತ್ತೊಂದು ರೈಡ್ ಮಾಡ್ತಿದೀವಿ. ಆ ತೋರಿಸ್ತೀನಿ ನಿಮ್ಗೆ ಯಾವ ತರ ಇದೆ ರೈಡ್ ಅಂತ. ಕೊಟ್ಟೆ ರೈಡ್ ನೋಡಿ. ಆ, ಎಲ್ಲ ಸಾಂಗ್ಗಳೆಲ್ಲ ಮೇಲೆ ನಿಂತಿದ್ದಾರೆ. ಒಂದ್ ರೈಡ್ ಹೋಗ್ತಿದೀವಿ. ಇಲ್ಲಿ ನೋಡಿ, ಆ, ಎಷ್ಟು ಮನೆಗಳಿದಾವೆ. ಮನೆಗೊಂದು ಬೋಟ್ ಇಲ್ಲಿ. ಆ, ಆ ಬೋಟ್ ತಗೊಂಡು ಅವ್ರಿಗೆ ಏನೇನ್ ಬೇಕು ಸಂತೆಗೆ ಇಂತೆಗೆ ಎಲ್ಲ ಕಡೆ ಹೋಗ್ತಾರೆ. ಅವ್ರಿಗೆ ಒಂಥರ ನಮ್ಮ ಮನೇಲಿ ಹೇಗಿರುತ್ತೆ ಅಂದ್ರೆ ಬೈಕ್ ಮತ್ತು ಅದು ಕಾರ್ ಇರ್ತಾವಲ್ಲ, ಆ ಥರ ಅವ್ರ ಹತ್ರ ಇವಾಗ ಬೋಟ್ ಇರುತ್ತೆ. ಇಲ್ಲಿ ಬೋಟ್ ತಗೊಂಡೇ ಹೋಗ್ತಾರೆ.
ಕಾಲೇ ಅಡ್ಡ ಐತ್ರಿ.
ಅರುಣ್ ಸ್ವಾಮಿ ತಲುಪ, ಅರುಣ್ ಸ್ವಾಮಿ ತಲುಪ, ಅರುಣ್ ಸ್ವಾಮಿ ತಲುಪ.
ಈ ಸರಿ ಒಟ್ ನಮ್ಗೆ.
ಇಲ್ಲಿ ನೋಡಿ, ಪ್ರತಿಯೊಂದು ಮನೆಗೂ ಒಂದೊಂದು ಹೌಸ್ ಬೋಟ್ ಇದೆ. ಹೌಸ್ ಬೋಟ್ ಅಂದ್ರೆ ಅವ್ರಿಗೆ ಶಾಪಿಂಗ್ ಹೋಗೋಕೆ, ತರಕಾರಿ ತರೋಕೆ, ಚಿಕನ್ ಮಟನ್ ಅದು ಏನು ಏನಾದ್ರು ತರೋಕಿದ್ರೆ ಇದೇ ಬೋಟ್ ಒಂದು ಅವ್ರು ಹೋಗೋದು. ನೋಡಿ ಇಲ್ಲಿ ಹೋಗ್ತಾ ಇದಾರೆ ನೋಡಿ. ಕಾಕ ಮಾವ ಎಲ್ಲ ಹೋಗ್ತಾರೆ. ನೋಡಿ ಎಲ್ಲ ಹೋಗ್ತಿದಾರೆ. ಅಲ್ಲಪ್ಪಿನಲ್ಲಿ ಇಲ್ಲಿ ಎಲ್ಲಾ ಜನಗಳ ಜೀವನ ಇದೇ ತರ, ಬೋಟಲ್ಲೇ ಅವ್ರ ಜೀವನ. ಪ್ರತಿಯೊಂದು ಮನೆಗೂ ಒಂದೊಂದು ಬೋಟ್ ಇರುತ್ತೆ, ಎಲ್ರಿಗೂ ಅದು ಸ್ವಿಮ್ಮಿಂಗ್ ಬರುತ್ತೆ ಈ ಕಡೆ. ಇಲ್ಲಿ ಆಲ್ಮೋಸ್ಟ್ ಒಂದು ತರ್ಟಿಯಿಂದ ಮೂವತ್ತಿಂದ ಒಂದು ನಲವತ್ತು ಹಳ್ಳಿ ಅದು ಅದು ನೀರಲ್ಲೇ ಇವೆ ಇಲ್ಲಿ. Alleppey ಅದು ಫೇಮಸ್ ಇರೋದೇ ಇದೇ ರೀಸನ್ಗೆ.
ಬ್ರಿಡ್ಜ್ ಕಟ್ತಾ ಇದಾರಲ್ಲ, ಇಲ್ಲ ದಂಡೆ. ಅಲ್ಲಿ ನೋಡಿ, ಅದು ಅಂಕಲ್ ಆಂಟಿ ಅದು ಮನೆ ಸಾಮಾನು ಸಾಗಿಸ್ತಾರೆ. ಕ್ಯಾಂಟೀನ್ ಅವ್ರು ಅನ್ಸುತ್ತೆ ಮೇ ಮೋಸ್ಟ್ಲಿ ಇವರು. ಅಡಿಗೆಗಳನ್ನ ಬೋಟ್ ನಲ್ಲಿ ಸಾಗಿಸಿದ್ದಾರೆ. ಎಷ್ಟು ಚೆನ್ನಾಗಿ ಹೋಗ್ತಿದ್ದಾರೆ ನೋಡಿ. ವೆಜ್
Function function
canteen canteen canteen
canteen ಮತ್ತೆ ಸ್ಪೀಡ್ ಕಲ್ತ್ಕೊಳ್ಳ.
ಚೆನ್ನಾಗಿ ಹೋಗ್ತಿದ್ದಾರೆ ನೋಡಿ. ಸೇಫ್ಟಿ ಇಲ್ಲ ಏನಿಲ್ಲ, ಆದ್ರೂ ಅವ್ರು ನೋಡಿ ಬಂಡದ ಏರಿಯಾ ಅವ್ರದ್ದು ಎಷ್ಟು ಚೆನ್ನಾಗಿ ಹೋಗ್ತಾರೆ ನೋಡಿ, ಎಷ್ಟು ಆರಾಮಾಗಿ.
ಮೈ ಆಟೋಗ್ರಾಫ್ ಶೂಟಿಂಗ್.
ಇದೇನಾ?
ಹ್ಞೂ, ಇದ್ರಲ್ಲೇ ಅಲ್ವಾ ಅವನ್ನೆಲ್ಲ ಬೋಟಲ್ಲಿ ಬರ್ತಾರೆ.
ಹಾ ಹಾ ಹಾ.
ಯಾವುದು ಮೈ ಆಟೋಗ್ರಾಫ್.
ಅಲ್ಲಿ ನೋಡಿ, ಈಗ ಒಬ್ಬ ತಾತ ಆ ದಗೆಗೆ ಶರ್ಟು ಬನಿಯನ್ ಬಿಚ್ಚಿ ಹೊರಗಡೆ ಅದು ಓಡಾಡ್ತಾನೆ ಗಾಳಿಗೆ. ಎಷ್ಟು ಚೆನ್ನಾಗಿದೆ ನೋಡಿ ಅವ್ರ ಲೈಫ್ ಎಲ್ಲ. ಅಲ್ಲಿ ನೋಡಲ್ಲಿ ಅಜ್ಜಿ ಅದು ಪಾತ್ರೆ ತೊಳಿತವ್ರೆ ನೀರಲ್ಲಿ. ಆಯ್ಸಾ ಆಯ್ಸಾ ಹಾಯ್ ಬಾಯ್.